ನಮಸ್ತೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಾನೇನು ಯಾವುದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ, ಯಾವುದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮಗೂ ಅರ್ಥ ಆಗುತ್ತೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇದು ತಮ್ಮನ ಮಕ್ಕಳು ಬರ್ಡೇ ಡ್ರೆಸ್. ಇದು ಆನ್ಲೈನಲ್ಲಿ ಪರ್ಚೇಸಿಂಗ್ ಮಾಡಿದ್ವಿ. ಅದು ಬಂದಿತ್ತು, ನಾವು ಅಂದರೆ ಇರಲಿಲ್ಲ, ಶಿವಮೊಗ್ಗ ಹೋಗಿದ್ವಿ, ಅಣ್ಣನ ಮನೆ ಗೃಹ ಪ್ರವೇಶ ಇತ್ತು ಅಂದ್ಬಿಟ್ಟು. ಅವತ್ತೇ ಬಂದು ನೆಕ್ಸ್ಟ್ ಡೇನೇ ಕಟ್ ಮಾಡಿ ಸ್ಟಿಚ್ ಮಾಡಿ, ಅವ್ರ ಬರ್ಡೇ ಅವತ್ತೇ ಡ್ರ ಬರ್ಡೇನೂ ಇತ್ತು ನೈಟು. ಹಾಗಾಗಿ ಸಂಜೆ ಫಂಕ್ಷನಿಗೋಸ್ಕರ ಮಕ್ಕಳಿಗೆ ನಾನು ಈ ರೀತಿ ಡ್ರೆಸ್ ಟಾಪು ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೀವು ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾನು ಏನು ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ದೊಡ್ಡೋಳಿಗೆ ಈ ರೀತಿ ಕಲರ್, ಅವಳಿಗೆ ಗ್ರೀನ್ ಕೇಳಿದ್ಲು, ಗ್ರೀನ್ ಇದೆ, ಚ ತುಂಬ ಚೆನ್ನಾಗಿದೆ. ದುಪ್ಪಟ್ಟನೂ ಅಷ್ಟೇ ದೊಡ್ಡದಾಗಿದೆ, ದೊಡ್ಡವರು ಯೂಸ್ ಮಾಡ್ಬೋದು. ದುಪ್ಪಟ್ಟ ಅಷ್ಟು ಚೆನ್ನಾಗಿದೆ. ಮತ್ತು ಗ್ರೀನ್ ಫ್ರಿಲ್ ಫ್ರ್ಯಾಕ್ ಅದು, ಅದ್ರ ಮೇಲ್ಗಡೆ ನಾವು ಓಪನ್ ಟಾಪ್, ಇದು ಟಾಪ್ ಥರ ಮಾಡ್ಕೋಬೋದು. ಇದು ಬಟ್ಟೆ ತುಂಬ ಚ ದೊಡ್ಡದಾಗಿದೆ, ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಮತ್ತು ಅವರೇ ಲೈನಿಂಗನ್ನು ಸಹ ಕೊಟ್ಟಿದ್ದಾರೆ, ಆ ಪೀಸಿಗೆ ಲೈನಿಂಗು ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಮತ್ತು ನೋಡಿ, ಫ್ರೀ ಸೈಜೇ ಬುಕ್ ಮಾಡಿದ್ದಿದ್ದು, ಯಾಕಂದರೆ ಮಕ್ಕಳು ಸ್ವಲ್ಪ ಹೈಟ್ ಇದ್ದಾರೆ, ಹಂಗಾಗಿ ಫ್ರೀ ಸೈಜೇ ಬುಕ್ ಮಾಡಿದ್ವಿ. ಆ್ಯಂಡ್ ಟಾಪು ಚುಮ್ ಇದು ಫ್ರಿಲ್ ಫ್ರ್ಯಾಕು ಚೆನ್ನಾಗಿದೆ. ಅದ್ರ ಮೇಲ್ಗಡೆ ನಾವು ಟಾಪ್ ಸ್ಟಿಚ್ ಮಾಡ್ಕೊಬೇಕು. ಚೆನ್ನಾಗಿ ಬಂದಿದೆ, ಚೆನ್ನಾಗೂ ಕಾಣಿಸುತ್ತೆ. ಇದಕ್ಕೆ ನಾವೇನು ರೆಡಿ ಮಾಡ್ಕೊಳ್ಬೇಕು ಅಂತಂದರೆ, ಲಂಗ ಚೆನ್ನಾಗಿ ಸ್ಟಿಚ್ ಆಗಿದೆ, ವೀಲು ರೆಡಿ ಇದೆ. ನಾವು ಟಾಪು ಮತ್ತು ಕಟ್ಟಕ್ಕೊಂದು ಡೋರಿ ಒಂದು ಮಾಡ್ಕೊಳ್ಬೇಕು, ಅದಕ್ಕೆ ಕುಚ್ಚು ಕಟ್ಟಿ ಚೆನ್ನಾಗಿ ಕಾಣಿಸುತ್ತೆ. ಇದು ಎರಡನೇ ಮಗ ತಮ್ಮನ ಮಗಳದಿದ್ದು. ಇದು ಕಲರ್ ಚೆನ್ನಾಗಿದೆ, ಯೆಲ್ಲೋ ಕಲರ್ ಬಂದಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಇದು ಬಂದು ಸ್ವಲ್ಪ ಯಾಕೋ ಪೀಸು ಸ್ವಲ್ಪ ಕಡಿಮೆನೇ ಇತ್ತು. ಗ್ರೀನ್ ಕಲರು ಒಂದು ಮೀಟ್ರ್ ಇತ್ತು, ದೊಡ್ಡದಾಗಿತ್ತು. ಇದು ಚಿಕ್ಕ ಮಕ್ಕಳಿಗಾದರೆ ಓಕೆ, ಸರಿ ಆಗುತ್ತೆ ಟಾಪು. ದೊಡ್ಡವರಿಗಂದರೆ ಸ್ವಲ್ಪ ನಾವು ನೆಟ್ಟೆಡ್ ಬಟ್ಟೆ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. ಇದರಲ್ಲೂ ಅಷ್ಟೇ ದುಪ್ಪಟ್ಟ ನೋಡಿ ಎಷ್ಟು ದೊಡ್ಡದಾಗಿದೆ, ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಶೇಡ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು, ಕ್ವಾಲಿಟಿ ಚೆನ್ನಾಗಿದೆಯಲ್ಲ, ಶೇಡ್ ಆಗಲ್ಲ ಅಂದ್ಕೊಂಡಿದ್ದೀನಿ, ನೋಡೋಣ. ಮತ್ತು ಇದು ಅಷ್ಟೇ ನೋಡಿ, ಯಾಕೋ ಈ ಬ್ಲೌಸ್ ಪೀಸದು ಕಡಿಮೆ ಇತ್ತು ಪೀಸಿದು, ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗುತ್ತೆ. ಅವಳು ಚಿಕ್ಕವಳಲ್ಲ, ಹಂಗಾಗಿ ಆಗುತ್ತಿದ್ದು ಟಾಪು.
ನಾವು ತೋಳಿಗೊಂದು ನೆಟ್ಟೆಡ್ ಕೊಡಬೇಕಾಗುತ್ತೆ. ಮತ್ತು ನೈಟ್ ಫಂಕ್ಷನಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲೂ ಲೈನಿಂಗ್ ಅವರೇ ಕೊಟ್ಟಿದ್ದರು. ನಾವು ಎಕ್ಸ್ಟ್ರಾ ಏನು ತೊಗೊಂಡ್ವಿ ಅಂತಂದರೆ ಲೈನಿಂಗ್ ಒಂದು ತೊಗೊಂಡ್ವಿ ತೋಳಿಗೆ ಕೊಡೋಕ್ಕೋಸ್ಕರ. ನಾವು ಶಾರ್ಟ್ ಬೇಕು ಇಲ್ಲ ತೋಳೆ ಬೇಡ ಅಂತಂದರೆ ಇದೇ ಅಡ್ಜಸ್ಟ್ ಆಗುತ್ತೆ. ತೋಳು ನಮಗೆ ಉದ್ದ ಬೇಕು, ತುಂಬ ಉದ್ದ ಬೇಕು ಅಂದರೆ ನೆಟ್ಟೆಡ್ ಬಟ್ಟೆ ಪೀಸ್ ತೊಗೊಂಡು ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. ಇದು ನೋಡಿ ಫ್ರೀಯಾಗಿದೆ, ದೊಡ್ಡದಾಗಿದೆ, ಚೆನ್ನಾಗಿದೆ. ನಾನು ಇದ್ರದ್ದು ಕಟಿಂಗ್ಸ್ ತೋರಿಸಿಲ್ಲ ನಿಮಗೆ, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು, ತುಂಬ ಟೈಮ್ ಆಗಿತ್ತು. ಆವತ್ತು ಸಂಜೆನೇ ಬರ್ಡೇ ಇರೋದ್ರಿಂದ ನಾನು ಬ್ಲೌಸ್ ಕಟ್ ಮಾಡೋದು ತೋರ್ಸೋಕ್ಕಾಗಲಿಲ್ಲ. ನಾನು ಬೇಗ ಕಟ್ ಮಾಡಿ ಬೇಗ ಸ್ಟಿಚ್ ಮಾಡಿದ್ದೀನಿ. ಡ್ರೆಸ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಮಕ್ಕಳಿಗೆ. ಈ ರೀತಿಯಾಗಿದೆ. ನಾನೀಗ ಸ್ಟಿಚ್ ಮಾಡ್ತಾಯಿದ್ದೀನಿ, ಕಟಿಂಗ್ಸ್ ತೋರಿಸಿಲ್ಲ, ಸ್ಟಿಚಿಂಗ್ ಮಾತ್ರ ಅದು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಟೈಮ್ ಇರಲಿಲ್ಲ, ಬೇಗ ಹೋಗಬೇಕಾಗಿತ್ತು ಬರ್ಡೇಗೆ, ಹಂಗಾಗಿ ಬೇಗ ಬೇಗ ಸ್ಟಿಚ್ ಮಾಡಿ ಬೇಗ ರೆಡಿ ಮಾಡಿ ಹೋದ್ವಿ ಬರ್ಡೇಗೆ. ಮಕ್ಕಳಿಗೂ ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು, ಅವರಿಗೂ ಚೆನ್ನಾಗಿ ಕಾಣಿಸ್ತಿತ್ತು. ಗ್ರ್ಯಾಂಡ್ ಅಂತ ಅನಿಸುತ್ತೆ, ನೈಟ್ ಫಂಕ್ಷನ್ಗಂತೂ ಗ್ರ್ಯಾಂಡ್ ಇದೆ. ನಾವು ಬ್ಲೌಸ್ ಯಾವ ರೀತಿ ಬೇಕಾದರೂ ನಾವು ಡಿಸೈನ್ ಮಾಡಿ ಹೊಲ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಈ ಬ್ಲೌಸ್ ಸ್ಟಿಚಿಂಗು ಮತ್ತು ಡ್ರೆಸ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತು ಒಬ್ಬರಿಗೆ ಒಂಥರ ಟಾಪ್ ಮಾಡಿದ್ದೀನಿ, ಇನ್ನೊಬ್ರಿಗೆ ಒಂಥರ ಟಾಪ್ ಮಾಡಿದ್ದೀನಿ. ಇವಳಿಗೆ ಮುಂದ್ಗಡೆ ನೆ ನೆಟ್ಟೆಡ್ ಕೊಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ, ಯಾಕಂದರೆ ಇಬ್ರಿಗೂ ಒಂದೇ ಥರ ಅಂದರೆ ಎಕ್ಸ್ಚೇಂಜ್ ಮಾಡಿ ಹಾಕೋ ಹಾಕ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ಈ ರೀತಿ ನಾನು ಡೋರಿ ಮಾಡಿದ್ದೀನಿ ನೋಡಿ. ಈ ರೀತಿ ಡೋರಿ ಮಾಡಿ ಕಟ್ಟೋಕ್ಕೆ ಈ ತೋಳಿಗೆ ನೆಟ್ಟೆಡ್ ಕೊಟ್ಟು ಮುಂದ್ಗಡೆ ಅದು ನಕ್ಕಿದ್ದು ಪೀಸ್ ಇತ್ತಲ್ಲ ಅದನ್ನು ಕೊಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ. ಬ್ಯಾಕ್ ಸೈಡು ಈ ರೀತಿ ಪುಟ್ಟದಾಗಿ, ಚಿಕ್ಕವಳಲ್ಲ ಅಂದ್ಬಿಟ್ಟು ಪುಟ್ಟದಾಗಿ ಡೀಪ್ ಇಟ್ಟಿದ್ದೀನಿ. ದೊಡ್ಡವರಾದರೆ ದೊಡ್ಡದಾಗೆ ಡೀಪ್ ಇಟ್ಕೋಬೋದು. ವೇಲು ತುಂಬ ದೊಡ್ಡದಾಗಿ ಚೆನ್ನಾಗಿದೆ. ತೋಳೆಲ್ಲ ಈ ರೀತಿಯಾಗಿ ಬಂದಿದೆ ನೋಡಿ. ನೀಟಾಗಿ ಮೈ ತುಂಬ ಬ್ಲೌಸ್ ಆಗಿದೆ. ಇದೇ ಯೆಲ್ಲೋ ಕಲರ್ ಡ್ರೆಸ್ ತೋಳಿಗೂ ಕಟ್ಟಾಕಿ ಈ ರೀತಿ ಕುಚ್ಚು ಮಾಡಿ ಈ ಥರ ನೆಟ್ಟೆಡ್ ಬಟ್ಟೆನ ಇದು ಮಾಡಿ ಮುಂದ್ಗಡೆನ ಈ ರೀತಿ ಮಾಡಿ ಅವಳಿಗೆ ಫ್ರಂಟ್ ಕಡೆ ಸ್ವಲ್ಪ ನೆಟ್ಟೆಡ್ ಇಟ್ಟು ಬೇರೆ ಟೈಪಲ್ಲಿ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ಇಬ್ಬರು ಎಕ್ಸ್ಚೇಂಜ್ ಮಾಡಿ ಹಾಕೋಬೋದಲ್ಲ ಅನ್ನೋಕ್ಕೋಸ್ಕರ. ಮೈ ತುಂಬ ಕೈ ತುಂಬ ಟಾಪ್ ಇದೆ. ನಿಮಗೂ ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.